ಹಾಯ್ ಡಿಯರ್, ನೀನು ಇಲ್ಲಿದ್ಯಾ? ಮನೆ ಎಲ್ಲ ಹುಡ್ಕಾಡ್ದೆ.
ಓ, ಏನಿವತ್ತು ಇಷ್ಟು ಬೇಗ ಬಂದಿದ್ದೀರಾ? ಇವತ್ತು ಇಷ್ಟು ಬೇಗ ಆಫೀಸ್ ಮುಗೀತಾ?
ಹಾಂ, ಬೇಗ ಮುಗಿಸ್ಬಿಟ್ಟು ಬಂದೆ.
ಹೌದಾ? ಯಾಕೆ, ಏನು ವಿಶೇಷ?
ತುಂಬ ವಿಶೇಷ ಇದೆ.
ವಿಶೇಷನಾ? ಏನು ವಿಶೇಷ? ಏನು ಹೇಳಲೇ ಇಲ್ಲ ನನಗೆ.
ಹಾಂ, ಬೆಳಿಗ್ಗೆ ಹೇಳದೆ ಮರ್ತೋದೆ. ಇವತ್ತೊಂದು ಪಾರ್ಟಿ ಇದೆ, ರೆಡಿಯಾಗು ಹೋಗೋಣ.
ಪಾರ್ಟಿನಾ? ಏನು ಪಾರ್ಟಿ?
ಏನಿಲ್ಲ, ನನ್ನ ಫ್ರೆಂಡ್ಸ್ ಎಲ್ಲ ಬರ್ತಿದ್ದಾರೆ, ಫಾರಿನ್ ಅವರು. ಒಂದೊಳ್ಳೆ ಪಾರ್ಟಿ ಅರೇಂಜ್ ಮಾಡಿದ್ದಾರೆ. ನೀನು ನೋಡಬೇಕು ಅಂತ ಅಲ್ಲಿಂದ ಬರ್ತಿದ್ದಾರೆ. ಎಲ್ಲ ಫಾರಿನಿಂದಾನೇ ಬರ್ತಿದ್ದಾರೆ. ನಿನ್ನ ಅವ್ರಿಗೆ ಪರಿಚಯ ಮಾಡಿಸ್ಬೇಕು. ಬೇಗ ರೆಡಿಯಾಗು.
ಓ ಹೌದಾ, ಸರಿ ಆಯಿತು.
ಹಾಂ, ಹಾಗೆ ನಿನ್ಗೊಂದು ಗಿಫ್ಟ್ ಕೂಡ ತಂದಿದ್ದೀನಿ.
ಗಿಫ್ಟಾ? ಏನು ಗಿಫ್ಟು?
ಕಣ್ಮುಚ್ಚು.
ಏ, ಹಂಗೆ ಹೇಳಿ, ಏನದು?
ನಿನ್ಗಿಷ್ಟ ಆಗ್ಬೋದೇನೋ, ಆಗುತ್ತೋ ಇಲ್ವೋ ಗೊತ್ತಿಲ್ಲ, ಆದರೆ ನನಗೋಸ್ಕರ ಇಷ್ಟಪಡ್ತೀಯಾ ಅಂತ ಅಂದ್ಕೊಂಡಿದ್ದೀನಿ.
ಆಯಿತು, ಅದೇನು ಹೇಳಿ, ನಿಮ್ಮ ಖುಷಿನೇ ನನ್ನ ಖುಷಿ ಅಲ್ವಾ?
ಹಾಂ, ಅದೇ ನಂಬಿಕೆ ಮೇಲೆ ತಂದಿದ್ದೀನಿ. ಕಣ್ಮುಚ್ಚು.
ಸರಿ.
Open your eyes. ಟೆಂಟಡನ್, ಹೆಂಗಿದೆ ಗಿಫ್ಟು?
ಅಯ್ಯೋ, ಏನಿದು?
ಡ್ರೆಸ್ಸು ನಿನಗೋಸ್ಕರ. ಇವತ್ತು ಪಾರ್ಟಿಗೆ ಇದನ್ನೇ ಹಾಕೋ. 1 ಅವರ್ ಹುಡುಕಿದ್ದೀನಿ ಗೊತ್ತಾ? ಈ ಕಲರ್ ನಿಮಗೆ ತುಂಬ ಚೆನ್ನಾಗಿ ಸೂಟ್ ಆಗುತ್ತೆ. ನಾನೇ ಹುಡುಕಿ ತಂದಿರೋದು, ತುಂಬ ಇಷ್ಟಪಟ್ಟು ತಂದಿದ್ದೀನಿ. ಇವತ್ತು ಇದನ್ನೇ ಹಾಕೋ ಪಾರ್ಟಿಗೆ.
ಇದಾ?
ಹಾಂ, ನೀನು ಈ ಥರ ಎಲ್ಲ ಬಟ್ಟೆ ಹಾಕಿಲ್ಲ ಯಾವಾಗಲೂ ಅಂತ ಗೊತ್ತು. ಅದಕ್ಕೆ ಇಷ್ಟು ದಿನ ನಾನು ಫೋರ್ಸ್ ಮಾಡಿರಲಿಲ್ಲ. ಇವತ್ತೊಂದಿನ ನನಗೋಸ್ಕರ ಇದನ್ನ ಪಾರ್ಟಿಗೆ ಹಾಕೋ ಬಾ ಪೂಜಾ.
ಇಲ್ಲ ಇಲ್ಲ, ಇಂಥ ಬಟ್ಟೆ ಥೂ, ನಾನು ಹಾಕಲ್ಲ.
ಏನಾಗಲ್ಲ, 1 ಅವರ್ ಇರುತ್ತೆ ಪಾರ್ಟಿ ಅಷ್ಟೇ. ನಿನಗೆ ಗೊತ್ತಿಲ್ಲ, ಇದ್ರಲ್ಲಿ ತುಂಬ ಚೆನ್ನಾಗಿ ಕಾಣ್ತೀಯ ನೀನು.
ಥೂ ಥೂ, ಏನು ಹಿಂಗಂತೀರಾ? ಇಂಥ ಬಟ್ಟೆ ನಾನಾ? ಯಾಕೆ ಪಾರ್ಟಿಗೆ ಸೀರೆ ಉಟ್ಕೊ ಬಂದ್ರಾಗಲ್ವಾ?
ಹಾಗಲ್ಲ, ಇವತ್ತೊಂದಿನ ತಾನೇ. ಯಾವತ್ತಾದರೂ ಹೇಳಿದ್ದೀನ ನಿನಗೆ ಅದೇ ಬಟ್ಟೆ ಹಾಕು ಇದೇ ಬಟ್ಟೆ ಹಾಕು ಅಂತ? ಇಷ್ಟು ದಿನ ನೀನು ಇಷ್ಟದಂಗೆ ಇರು ಅಂತ ಹೇಳಿದ್ದೆ. ನನಗೋಸ್ಕರ ಇಷ್ಟು ಮಾಡಲ್ವಾ ನೀನು?
ಇಲ್ಲ ರೀ, ಬೇಜಾರು ಮಾಡ್ಕೋಬೇಡಿ, ನಂಗೆ ಇದನ್ನೆಲ್ಲ ಹಾಕೊಳಕ್ಕಾಗಲ್ಲ.
ಏ, ಹಿಂಗಂದ್ರೆ ಹೆಂಗೆ? ಇವತ್ತೊಂದಿನ ತಾನೇ. ಆ ಪಾರ್ಟಿಲಿ ನೀನೇ ಸೆಂಟರ್ ಆಫ್ ಅಟ್ರಾಕ್ಷನ್. ಅದಕ್ಕೆ ಈ ಥರ ಡ್ರೆಸ್ ತಂದಿದ್ದೀನಿ. ಪ್ಲೀಸ್ ಪೂಜಾ, ಇಲ್ಲ ಅಂದೆ ನನಗೆ ಬೇಜಾರು ಮಾಡದೆ ಹಾಕೋ.
ಏನು ನೀವು, ನಿಮಗೆ ಗೊತ್ತಲ್ವಾ? ಆದರೂ ಗೊತ್ತು ಗೊತ್ತು ಈ ರೀತಿ ಮಾಡ್ತಿದ್ದೀರಲ್ಲ. ಏನು ಬಟ್ಟೆನಾ? ಬಟ್ಟೆ ಹಾಕೊಳ್ಳೋದು ಮೈ ಮುಚ್ಚಕ್ಕೆ. ಈ ಥರ ಮೈಯೆಲ್ಲ ಕಾಣಿಸೋ ಥರ ಬಟ್ಟೆ ಹಾಕೊಳಕ್ ನನ್ಗಾಗಲ್ಲಪ್ಪ, ಸುಮ್ಮನೆ ಹೋಗಿ.
ಇಷ್ಟು ಹೇಳಿದ್ರು ಹಠ ಮಾಡ್ತೀಯಲ್ಲ, ನನಗೋಸ್ಕರ ಏನು ಬೇಕಾದರೂ ಮಾಡ್ತೀನಿ ಅಂತ ಹೇಳ್ತೀಯಾ? ಇವತ್ತೊಂದಿನ ಒಂದು ಅರ್ಧ ಗಂಟೆ 1 ಅವರ್ ಬಟ್ಟೆ ಹಾಕೊಳಕ್ಕಾಗಲ್ವಾ? ಎಲ್ಲರೂ ಫಾರಿನ್ ಅವರು, ನೀನು ಮಾತ್ರ ಅಲ್ಲ, ಅಲ್ಲೆಲ್ಲರೂ ಇದೇ ಥರ ಬರೋದು. ಏನು ಡೈಲಿ ಹಾಕೋ ಅಂತೀನಾ? ಇವತ್ತೊಂದಿನ ತಾನೇ, ಇನ್ನು ಯಾವತ್ತೂ ಹಾಕೊಳ್ಳೋದು ಬೇಡ. ಇಷ್ಟು ದಿನ ಸುಮ್ಮನೆ ಇದ್ದೆ ತಾನೇ. ಏನು ನೀನು ಅರ್ಥನೇ ಮಾಡ್ಕೊಳ್ಳಲ್ವಲ್ಲ? ನಾನು ಎಷ್ಟು ಆಸೆಯಿಂದ ತಂದಿದ್ದೀನಿ ಗೊತ್ತಾ? ಹೋಗು, ಸುಮ್ಮನೆ ಹಾಕೊಂಬಾ.
ನಿಮ್ಗೊಂದ್ಸಲ ಹೇಳಿದ್ರೆ ಅರ್ಥ ಆಗಲ್ವಾ? ನಾನಂತೂ ಈ ಬಟ್ಟೆ ಎಲ್ಲ ಹಾಕೊಳ್ಳಲ್ಲ.
ಯಾಕೆ? ನಾನು ಹೇಳ್ತಿದ್ದೀನಿ ತಾನೇ. ಎಷ್ಟು ಕೊಬ್ಬಲ್ವಾ ನಿನಗೆ? ಛೇ!
ಏನು ಕೊಬ್ಬು? ನನ್ಗಿಷ್ಟ ಇಲ್ಲ ಅಂದ್ರೆ ಬಲವಂತ ಮಾಡ್ತೀರಲ್ಲ. ನಾನು ಹಾಕಲ್ಲ ಅಂದ್ರೆ ಹಾಕಲ್ಲ.
ನೋಡು ಪೂಜಾ, ನಾನು ಮೂಡೆಲ್ಲ ಹಾಳು ಮಾಡಬೇಡ. ಹೇಳ್ತಿದ್ದೀನಿ ತಾನೇ ಇವತ್ತೊಂದಿನ ಅಂತ. ಯಾವತ್ತಾದರೂ ಹೇಳಿದ್ದೀನಾ? ಇವತ್ತು ಹೇಳ್ತೀನಿ ಅಂದರೆ ಏನಾದರೂ ಒಂದು ಅರ್ಥ ಇರುತ್ತೆ ಅಂತ ಅರ್ಥ ಮಾಡ್ಕೋಬೇಕು. ಏನಾಗ್ಬಿಡುತ್ತೆ ಹಾಕೊಂಡ್ರೆ ಏನಾಗುತ್ತೆ ಅಂತ ಹೇಳಾಯ್ತು.
ಅದು ನನಗೆ ಗೊತ್ತಿಲ್ಲ, ನಂಗೆ ಇಷ್ಟ ಇಲ್ಲ, ನಂಗ್ ತುಂಬ ಮುಜುಗರ ಆಗುತ್ತೆ.
ಏನಕ್ಕೆ ಮುಜುಗರ? ನಾನು ಹೇಳ್ತಿದ್ದೀನಲ್ಲ, ಅಲ್ಲಿ ಎಲ್ಲರೂ ಇದೇ ಥರ ಇದಕ್ಕಿಂತ ಕಮ್ಮಿ ಬಟ್ಟೆನೇ ಹಾಕ್ತಾರೆ ಗೊತ್ತಾ?
ಹಾಂ, ಅವ್ರು ವಿದೇಶದವರು ಹಾಕೋತಾರೆ, ನಾನು ಹಾಕಲ್ವಲ್ಲ. ನಿಮ್ಗೆ ಗೊತ್ತು ತಾನೇ ನಾನು ಹಳ್ಳಿಯಿಂದ ಬಂದಿರೋದು ಅಂತ.
ಹಳ್ಳಿಯಿಂದ ಬಂದಿದ್ದೀನಿ ಅಂತ ಹಂಗೆ ಇರೋಕ್ಕಾಗುತ್ತಾ? ನಮಗೂ ಹೊಂದ್ಕೋಬೇಕಲ್ವಾ?
ಓಹೋ, ನಿಮ್ಮ ಇಷ್ಟ ಬಂದಾಗ ಬದಲಾಯಿಸ್ಬೇಕು ಅನ್ಕೊಂಡಿದ್ದೀರಾ ನನ್ನ?
ಏನಂತ ಮಾತಾಡ್ತಿದ್ಯಾ ನಿನ್ನ? ನಾನೇ ಬದಲಾಯಿಸ್ಲಿ? ಏನೋ ಕೇಳ್ದೆ ಅಪ್ಪ ಆಸೆ ಪಟ್ಟು, ಇಷ್ಟೆಲ್ಲ ಹೇಳಿದ್ರು ಬೇಡ ಅಂತೀಯಲ್ಲ. ಛೇ, ಎಷ್ಟು ಬೇಜಾರಾಯ್ತು ನನಗೆ.
ಏನಕ್ಕೆ ಬೇಜಾರು? ನಿಮಗೂ ಹೇಳ್ತೀನಿ ನಾನು ಅದೇ ಥರ ಬಟ್ಟೆ ಹಾಕಿ ಇದೇ ಥರ ಬಟ್ಟೆ ಹಾಕಿ ಅಂತ.
ನಿಮ್ಮಿಷ್ಟ ಬಂದಂಗೆ ನೀವಿರಿ, ನನ್ನಿಷ್ಟ ಬಂದಂಗೆ ನಾನಿರ್ತೀನಿ.
ಅದೇನೇ ಇಷ್ಟು ದಿನ ಹಂಗೆ ಇದ್ದೆ ತಾನೇ, ಇನ್ನು ಮುಂದೆನೂ ಹಂಗೆ ಇರು ಆಯ್ತು. ಇವತ್ತು ಒಂದಿನ ಅಂತ ಹೇಳ್ತಿದ್ದೀನಲ್ಲ, ಕಾಲಕ್ಕೆ ತಕ್ಕಂಗೆ ನಾವು ಬದಲಾಗಬೇಕಲ್ವಾ?
ಇಲ್ಲ, ನಾನು ಹೆಂಗಿರ್ತೀನೋ ಹಂಗೆ ಇರೋದು. ಈ ಥರ ಬಟ್ಟೆ ನಾನು ಯಾವತ್ತೂ ಹಾಕಿಲ್ಲ.
ಅದು ನನಗೂ ಗೊತ್ತು, ಆದರೆ ನಿನಗೆ ಹೇಳ್ತಿದ್ದೀನಿ ತಾನೇ ಪಾರ್ಟಿ ಅಂತ, ಇದೇ ಲಾಸ್ಟು. ಇನ್ಯಾವತ್ತು ಯಾವ ಪಾರ್ಟಿಗೂ ಕರ್ಕೋಗಲ್ಲ, ಏನು ಕರ್ಕೋಗಲ್ಲ. ಇವತ್ತು ನಿನ್ನ ಪರಿಚಯ ಮಾಡಿಸ್ಬೇಕು ಅಂತ ಅಷ್ಟೇ ಎಲ್ರಿಗೂ ಹೇಳ್ಬಿಟ್ಟಿದ್ದೀನಿ. ಎಲ್ಲರೂ ಬರ್ತಿದ್ದಾರೆ ಗೊತ್ತಾ? ಇವಾಗ ನೀನು ಹಿಂಗಂದ್ರೆ ನಂಗೆ ಎಷ್ಟು ಅವಮಾನ ಆಗಲ್ಲ ಹೇಳು?
ಅದಕ್ಕೆ ನನ್ಗೆ ಅವಮಾನ ಮಾಡ್ಬೇಕು ಅನ್ಕೊಂಡಿದ್ದೀರಾ?
ಈ ಬಟ್ಟೆ ಹಾಕೋದು ಅವಮಾನನ ನಿನಗೆ?
ಹೌದು.
ಛೇ, ನೀನು ಈ ಥರ ಹರ್ಟ್ ಮಾಡ್ತೀಯ ಅಂತ ಅನ್ಕೊಂಡಿರ್ಲಿಲ್ಲ. ನಿಮ್ಮಿಷ್ಟನೇ ನನ್ನಿಷ್ಟ ಅಂತ ಅಂತಿದ್ದೆ, ಇದೇನಾ ಇಷ್ಟ?
ಬೇರೆ ಏನು ಬೇಕಾದರೂ ಹೇಳಿ ಮಾಡ್ತೀನಿ. ಈ ಥರ ಬಟ್ಟೆ ಗಿಟ್ಟೆ ಎಲ್ಲ ನಾನು ಚೇಂಜ್ ಮಾಡಲ್ಲ.
ಯಪ್ಪ, ಎಷ್ಟು ವಾದ ಮಾಡ್ತೀಯಾ ನೀನ್, ಈ ಥರ ಅನ್ಕೊಂಡಿರ್ಲಿಲ್ಲ ನಾನು.
ಓಹೋ, ನೀವು ಹೇಳ್ದಂಗೆಲ್ಲ ಕೇಳಿದ್ರೆ ಸರಿ, ಇಲ್ಲಾಂದ್ರೆ ತಪ್ಪು ಅಂತನಾ?
ಛೇ, ನನ್ನ ಆಸೆನೆಲ್ಲ ನಿರಾಸೆ ಮಾಡಿಬಿಟ್ಟೆ. ಇದೇನಾ ನನ್ನ ಇಷ್ಟಗಳಿಗೆ ಸ್ಪಂದಿಸೋದು ನೀನು? ಇಷ್ಟು ಹೇಳಿದ್ರು ಪರಿಚಯ ಮಾಡಿಸ್ಬೇಕು ಅಂತ ಹೇಳ್ತಿದ್ರು ನಿಂಗೆ ಅರ್ಥ ಆಗ್ತಿಲ್ಲ ಅಲ್ವಾ? ಬೇಡ ಬಿಡು, ಯಾವ ಪಾರ್ಟಿನೂ ಬೇಡ, ಏನು ಬೇಡ, ಎಲ್ಲನೂ ಹಾಳು ಮಾಡ್ಬಿಟ್ಟೆ. ಇಷ್ಟ ಬಂದಂಗೆ ಇರು, ನಾನು ಏನು ಕೇಳಲ್ಲ. ಗೌರಮ್ಮ ಥರನೇ ಇರ್ಬೇಕಂತ ಆಸೆ ಇದ್ರೆ ನಿಂಗೆ ಹಂಗೆ ಇರು. ಏನು ಒಂದು ಅರ್ಧ ಗಂಟೆ ಹಾಕೋಬಿಟ್ರೆ ಪ್ರಪಂಚನೇ ಮುಳುಗೋಗ್ಬಿಡುತ್ತೆ ಅಲ್ವಾ? ಅಷ್ಟೆಲ್ಲ ಹೇಳಿದ್ದೀನಿ, ಆಸೆ ಪಟ್ಟು ನಾನೇ ಹುಡುಕಿ ತಂದಿದ್ದೀನಿ, ಅಷ್ಟಿಷ್ಟ ಇದೆ ಅಂತ ಹೇಳಿದ್ರು ಈ ರೀತಿ ಮಾಡ್ಕೊಂಡೆ ಅಲ್ವಾ? ನಿನ್ನಿಂದ ಇದನ್ನ ನಾನು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ಪೂಜಾ. ತುಂಬ ತುಂಬ ಬೇಜಾರು ಮಾಡ್ಬಿಟ್ಟೆ. ಎಲ್ಲರೂ ಕೇಳಿದ್ರೆ ನಾನು ಏನಂತ ಹೇಳಿ?
ಅಲ್ಲ, ಬರ್ತೀನಿ ಬರಲ್ಲ ಅಂತ ನಾನು ಹೇಳಿಲ್ಲ. ಸೀರೆ ಹಾಕೋ ಬರ್ಬೋದಲ್ವಾ?
ಹಾ ಬರ್ತೀಯ, ಬರ್ದೇ ಏನು, ಸೀರೆ ಹಾಕೊಂಡು ಹೋಗಿ ದೇವಸ್ಥಾನಕ್ಕೆ ಹೋಗು. ಪಾರ್ಟಿಗೆ ಸೀರೆ ಹಾಕೋ ಬರ್ತಾಳಂತೆ, ಹೋಗು ದೇವಸ್ಥಾನದಲ್ಲಿ ಕುತ್ಕೋಗು ಸೀರೆ ಉಟ್ಕೊಂಡು. ಛೇ, ನನ್ನ ಮೂಡೆಲ್ಲ ಹಾಳು ಮಾಡ್ಬಿಟ್ಟೆ. ಇದಕ್ಕೋಸ್ಕರ ಆಫೀಸಿಂದ ಬೇಗ ಬಂದೆ ನಾನು. ಅವ್ರಿಗೆಲ್ಲ ಹೆಂಗ್ ಮುಖ ತೋರಿಸ್ಲಿ ನಾನು, ಏನಂತ ಉತ್ತರ ಕೊಡ್ಲಿ? ಏನು ಸೌದೋಗ್ತಾಳೆ ಹಾಕೋಬಿಟ್ರೆ? ಇಷ್ಟ ಬಂದಂಗೆ ಇರು ಆಯ್ತು, ಯಾವತ್ತು ಏನು ಕೇಳೋದು ಇಲ್ಲ ಹೇಳೋದು ಇಲ್ಲ. ಇಷ್ಟೆಲ್ಲ ಆಸೆ ಇಟ್ಕೊಂಡ್ ಬಂದೆ, ಎಲ್ಲನೂ ಹಾಳು ಮಾಡಿದ್ಲು. ಛೇ.
ಅಲ್ಲ, ಯಾಕೆ ಇಷ್ಟೊಂದು ಕೋಪ ಮಾಡ್ಕೋತಿದ್ದಾರೆ? ಇಷ್ಟು ದಿನ ನೀನು ಇಷ್ಟ ಬಂದಂಗೆ ಇರು ಅಂತಿದ್ರು, ಇವಾಗ ನೋಡಿದ್ರೆ ಆ ಬಟ್ಟೆ ಹಾಕೋ ಈ ಬಟ್ಟೆ ಹಾಕೋ ಅಂತಾರೆ. ಏನು ಪಾಟಿಗೆ ಸೀರೆ ಉಟ್ಕೊಂಡೋದ್ರೆ ಬೇಡ ಅನ್ನತ್ತ? ಅವ್ರು ಹೇಳಿದ್ದನ್ನೆಲ್ಲ ಮಾಡ್ತೀನಿ ಅಂತ ನಾನು ನನ್ನನ್ನೇ ಚೇಂಜ್ ಮಾಡ್ಕೊಳಕ್ಕಾಗತ್ತಾ? ಇವ್ರಿಗೆ ಗೊತ್ತು ಅದನ್ನೆಲ್ಲ ನಾನು ಹಾಕಲ್ಲ ಅಂತ, ಆದ್ರೂ ಇಷ್ಟೊಂದು ಬಲವಂತ ಮಾಡ್ತಿದ್ದಾರೆ. ಏನಾದರೂ ಅನ್ಕೊಳ್ಳಿ ಯಪ್ಪ, ನಾನಂತೂ ಸತ್ರಿ ಬಟ್ಟೆ ಹಾಕಲ್ಲ. ಪಾರ್ಟಿಗೆ ಹೋಗ್ತಾರೋ ಇಲ್ವೋ, ಹಿಂಗೆ ಕೋಪ ಮಾಡ್ಕೊ ಹೊಂಟೋದ್ರಲ್ಲ, ಅಂಥದ್ದೇನು ತಪ್ಪು ಮಾತಾಡ್ದೆ ನಾನು? <laughs> ಏನೇ ಇವಾಗ ಅರ್ಥ ಆಯ್ತಾ? ಹೋಗ್ಲಿ ಬಿಡು, ತಪ್ಪು ನಿಂದಲ್ಲ ಅವಂದು. ಹೋಗಿ ಹೋಗಿ ನೀನಂತ ಹಳ್ಳಿ ಗುಗ್ಗುನ್ ಮದ್ವೆ ಆಗಿದ್ದಾನಲ್ಲ, ಇವಾಗ ಇವಾಗ ಅವ್ನಿಗೆ ಅರ್ಥ ಆಗ್ತಿರುತ್ತೆ. ಅಲ್ಲ, ಇಂಥ ಬಟ್ಟೆ ನೀನು ಯಾವತ್ತೂ ಹಾಕಿ ಇಲ್ವಾ? ಎಲ್ಲ ಹಾಕ್ತೀಯಾ ಬಿಡು, ಎಷ್ಟೇ ಆದ್ರೂ ಹಳ್ಳಿ ಗುಗ್ಗು ಅಲ್ವಾ? ಗಂಡನ ಖುಷಿಗೋಸ್ಕರ ಇಷ್ಟೂ ಹಾಕೊಳ್ಳಲ್ಲ ಅಂದ್ರೆ ನೀನೆಂತ ಎಂಟಿನೇ? ಪಾಪ ನನ್ನ ಮೈದ್ನ. ಫಾರಿನ್ನವರೆಲ್ಲ ನಿನ್ನ ನೋಡೋಕ್ ಬರ್ತಿದ್ದಾರೆ ಅಂದ್ರೆ ಕೊಬ್ಬಾಡ್ತೀಯಾ? ಇದೇ ಅಲ್ಲ ಕಣೆ, ಇಷ್ಟು ದಿನ ಅಲ್ಲ, ಇನ್ನು ಮುಂದೆ ಇದೆ ನಿನಗೆ. ಹಾ, ಈಗ ಗೊತ್ತಾಯ್ತಾ ನಿನ್ನ ನಾನು ಯಾಕೆ ಬೇಡ ಬೇಡ ಅಂತಿದೆ ಅಂತ? ನಿಮ್ಮ ಮನೆಗಾಗ್ಲಿ ನನ್ನ ಮಗನಿಗಾಗ್ಲಿ ನಿನ್ನ ಸೂಟೇ ಆಗಲ್ಲ. ಅದಕ್ಕೆ ಅಷ್ಟೆಲ್ಲ ಪ್ರಯತ್ನ ಪಡ್ತಿತ್ತು ನಿನ್ನ ಮನೆಯಿಂದ ಆಚೆ ಹಾಕ್ಬೇಕಂತ. ಏನೋ ನನ್ನ ಮಗ ನಿನ್ನ ಇಷ್ಟಪಡ್ತಾನೆ ಅಂತ ಜಂಬ ಆಡ್ತಿದೆ ಅಲ್ವಾ? ಈಗ ನೋಡು ಹೆಂಗ್ ನಿಂತಿದ್ಯಾ ಬೈಸ್ಕೊಂಡು ಅಂತ. ಹಾ, ನೀವಿಬ್ರು ಕಿತ್ತಾಡ್ತಿದ್ರೆ ನೋಡಕ್ಕೆ ಆನಂದ. ಈ ಕ್ಷಣಕ್ಕೋಸ್ಕರ ನಾನು ಕಾಯ್ತಿದ್ದೆ. ವಾ, ಎಂಥ ಸೀನು. ಪಾಪ ನನ್ನ ಮಗ ಎಷ್ಟು ನೊಂದ್ಕೊಂಡೋದ. ಅಷ್ಟೆಲ್ಲ ಆಸೆ ಪಟ್ಟು ತಂದಿದ್ದಾನೆ ಅಂತ ನಿರಾಸೆ ಮಾಡ್ತೀಯಲ್ಲೇ, ನಾಚಿಕೆ ಆಗಲ್ವಾ ನಿನಗೆ? ಆಗ್ಬೇಕಾಗಿದೆ, ಅವನಿಗೂ ಆಗ್ಬೇಕಾಗಿದೆ.
ಹಠ ಮಾಡಿ ಈ ಸುಂದ್ರಿನೇ ಬೇಕು ಅಂತ ಕಟ್ಕೊಂಡಲ್ಲ, ಅನ್ಭವಿಸ್ಲಿ ಬಿಡು. <laughs> ಹೌದು ಮಮ್ಮಿಲ್ಲ, ಈಗ ಗೊತ್ತಾಯ್ತಾನೆ ನಿನ್ನ ಬೆಲೆ ಏನು, ನಿನ್ನ ಸ್ಥಾನ ಏನು ಅಂತ. ಈ ಮನೆಗೆ ಸೂಟ್ ಆಗೋದೇ ಇಲ್ಲ ನೀನು. ಈ ಮನೆಗೆ ಅಷ್ಟೇ ಅಲ್ಲ, ಆ ನಿನ್ನ ಗಂಡಂಗೂ ನೀನು ಸೂಟ್ ಆಗಲ್ಲ. ಯೋಚನೆ ಮಾಡು, ಇಲ್ಲೇ ಇರ್ತೀಯೋ ಇಲ್ಲ ಮನೆ ಬಿಟ್ಟು ಹೋಗ್ತೀಯೋ ಅಂತ. ಇಲ್ಲೇ ಇದ್ದು ಅವ್ನಿಗೆ ಬೇಜಾರು ಮಾಡ್ಕೊಂಡು ಮಾಡ್ಕೊಂಡಿರ್ತೀಯಾ? ಅವನಿಗೆ ತುಂಬ ಆಸೆ ಕನ್ಸ್ಗಳಿರುತ್ತೆ, ನನ್ನ ಹೆಂಡತಿ ಹಂಗಿರ್ಬೇಕು ಹಿಂಗಿರ್ಬೇಕು ಅಂತ. ನೀನು ನೋಡಿದ್ರೆ ಅದಕ್ಕೆ ತದ್ವಿರುದ್ಧವಾಗಿದ್ಯಾ. ನಿಮ್ಮಿಬ್ರದ್ದು ಅದೇನು ಜೋಡಿನೋ ಏನೋ, <laughs> ನಂಗಂತೂ ಅರ್ಥನೇ ಆಗ್ತಿಲ್ಲ. ಸಾಕು, ಸುಮ್ಮನೆ ಇರಿ. ಏನೋ ಒಂದು ಬಟ್ಟೆ ಹಾಕಿಲ್ಲ ಅಂದ್ರೆ ದೊಡ್ಡ ಅಪರಾಧನಾ? ಅಪರಾಧ ಅಲ್ಲ ಕಣೆ ಗುಗ್ಗು, ಗಂಡನ ಆಸೆ ಪೂರೈಸಕ್ಕಾಗಿಲ್ಲ ಅಂದ್ರೆ ಇನ್ನೇನಕ್ಕಿದ್ಯಾ ನೀನು? ಹೋಗ್ಲಿ ಬಿಡಮ್ಮ, ಇವಳು ಇದೇ ಥರ ಇರ್ಲಿ, ಅವನು ಒಳ್ಳೆ ಮಾಡ್ರನ್ ಹುಡುಗಿನ ಕಟ್ಕೊಂಡ್ಬರ್ತಾನೆ, ಆವಾಗ ಸರಿ ಹೋಗುತ್ತೆ. <laughs> ನಮಗೂ ಅದೇ ಅಲ್ವಾ ಬೇಕಾಗಿರೋದು. ನೀವು ಸುಮ್ಮನೆ ಏನೇನೋ ತಲೆ ಕೆಡಿಸ್ಬೇಡಿ, ನಂಗೇನೂ ಇಲ್ಲ. ಏನಿಲ್ವಾ? ಅವ್ನು ಎಷ್ಟು ಬೇಜಾರು ಮಾಡ್ಕೊಂಡು ಹೋಗಿದ್ದಾನೆ ಗೊತ್ತಾ? ನಿನ್ಗೇನು ಗೊತ್ತು ಆ ಪಾರ್ಟಿ ವ್ಯಾಲ್ಯೂ? ಪಾರ್ಟಿನ ಕ್ಯಾನ್ಸಲ್ ಮಾಡ್ಬೇಕಿವಾಗ. ಅವ್ನಿಗೆ ಎಷ್ಟು ಅವಮಾನ ಅಂತ ಯೋಚನೆ ಮಾಡಿದ್ಯಾ? ಅವ್ನು ಹೆಂಡತಿ ಆಗಕ್ಕೆ ನಿನ್ಗೆಲ್ಲಿ ಯೋಗ್ಯತೆ ಇದೆ ಬಿಡು. ಛೇ, ನೋಡಿ ಮಮ್ಮಿಲ್ಲ ನೋಡಿ, ಸೂಪರ್ ಅಮ್ಮ ಸೂಪರ್. ನೋಡ್ದ್ಯಾ, ನೀನು ಈ ಮನೆಗೆ ಮತ್ತೆ ಕಾಲಿಟ್ಟ ತಕ್ಷಣ ಹೆಂಗೆ ನಮ್ಗೆ ಒಳ್ಳೇದಾಗ್ತಿದೆ. ಹಾಂ ಹಾಂ, ಹೆಂಗೆ ನಾವು ಸೂಪರ್ ಬಿಡಮ್ಮ, ನೀನೇ ನನ್ನ ಸರಿಯಾದ ಸೊಸೆ. <laughs> ಸರಿ ಬಾ, ನನಗಂತೂ ಖುಷಿ ಆಗ್ತಿದೆ. ಏನಾದರೂ ಸ್ವೀಟ್ ಮಾಡ್ಕೊತೀನಲ್ಲ. ನನ್ನ ಮಗ ಇವಳ ಮೇಲೆ ಕೋಪ ಮಾಡ್ಕೊಂಡಿದ್ದಾನೆ, ಇದು ಹೀಗೆ ಕಂಟಿನ್ಯೂ ಆಗೋ ಥರ ಮಾಡಬೇಕು. ಹಾಂ ಮಮ್ಮಿಲ್ಲ, ಮೊದಲು ಆ ಮೊಬೈಲ್ ಇರೋ ವೀಡಿಯೋ ಡಿಲೀಟ್ ಮಾಡಬೇಕು, ಆಮೇಲೆ ಇನ್ನು ಎಲ್ಲ ಈಸಿನೇ. ಹೌದೌದು, ಮೊದಲು ಆ ಕೆಲಸ ಮಾಡೋಣ. ಸರಿ ಬಾ, ನಾನೇ ಸ್ವೀಟ್ ಮಾಡ್ತೀನಿ.